ನಾಲ್ಕನೇ ತಾರೀಕು ನಮ್ಮೆಲ್ಲ ಕಾರ್ಯಕರ್ತರು ಮುಖಂಡರುಗಳು ನಮ್ಮ ರಾಜ್ಯ ಮಟ್ಟದ ನಾಯಕರು ನಮ್ಮ ಕ್ಷೇತ್ರದ ಮಾಜಿ ಸಚಿವರುಗಳು ಹಾಲಿ ಶಾಸಕರು ನಮ್ಮ ಪಕ್ಷದ ಅಭ್ಯರ್ಥಿಗಳು ಈಗೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾರೆ ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಅವತ್ತು ನಾಲ್ಕನೇ ತಾರೀಕು ಮೆರವಣಿಗೆ ಮಾಡುವ ಮೂಲಕ ರೋಡ್ ಶೋ ಕೂಡ ಹಮ್ಮಿಕೊಂಡಿದ್ದೀವಿ ಚಿಕ್ಕಬಳ್ಳಾಪುರದಲ್ಲಿ ಈಗಾಗ್ಲೇ ಹಿರಿಯ ನಮ್ಮ ಬಿಜೆಪಿಯ ನಾಯಕರು ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ಆರ್ ಅಶೋಕ್ ಅವ್ರಿಗೆ ಮನವಿ ಮಾಡಿದ್ದೇನೆ ಅದೇ ರೀತಿ ಜೆಡಿಎಸ್ ಎಸ್ ನ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಹಿರಿಯರು ಆದಂತ ಮಾನ್ಯ ಕುಮಾರಣ್ಣ ಕೂಡ ನಾನು ಮನವಿ ಮಾಡಿದ್ದೇನೆ ನಮ್ಮ ರಾಜ್ಯಾಧ್ಯಕ್ಷರಿಗಾಗ್ಲಿ ಅಥವಾ ನಮ್ಮ ನಾಯಕರು ಮಾಜಿ ಮುಖ್ಯಮಂತ್ರಿಗಳು ಮಾನ್ಯ ಯಡಿಯೂರಪ್ಪನವ್ರಿಗೂ ಕೂಡ ಇವತ್ತು ರಾತ್ರಿ ಆದಷ್ಟು ಕೂಡ ಮನೆಗೆ ಹೋಗಿ ಅವ್ರಿಗೂ ಕೂಡ ಆಹ್ವಾನವನ್ನ ಕೊಡ್ತೇನೆ ಇಷ್ಟು ಜನಗೆ ಆಹ್ವಾನ ಕೊಟ್ಟು ನಾಲ್ಕನೇ ತಾರೀಕು ಅವರ ಸಮಕ್ಷಮದಲ್ಲಿ ಒಂದು ಒಳ್ಳೆಯ ರೋಡ್ ಶೋ ಮಾಡೋದ ಮೂಲಕ ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರು ಎಲ್ಲಾ ಜೊತೆಯಲ್ಲಿ ಸೇರಿ ಅವತ್ತೊಂದು ನಾಮಿನೇಷನ್ ಅಧಿಕೃತವಾಗಿ ನಾವು ಮಾಡ್ತೇವೆ